ಹಲೋ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿಯಲ್ಲಿ ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಪೂರ್ತಿ ವಿಡಿಯೋ ನೋಡೋಣ. ಟಿವಿಗೂ ಮುಂಚಿನ ಸಂಚಿಕೆಗಳನ್ನ ನೀವು ಮೊದಲೇ ನೋಡ್ಬೋದಾಗಿರುತ್ತೆ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಇವರೆಲ್ಲರೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಭಾಗ್ಯ, ಎಲ್ಲ ಕೆಲಸ ಮುಗಿತಾ? ನಾವೇನಾದರೂ ಸಹಾಯ ಮಾಡಬೇಕಾ? ಇಲ್ಲ ಮಾವ, ಎಲ್ಲ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ವೈಷ್ಣವ್ ಬರ್ತಾನೆ. ಆಗ ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತಾ ಇರ್ತಾರೆ. ಏ ವೈಷ್ಣವ್ ಅಂತ ಹೇಳಿದಾಗ, ಅಯ್ಯೋ ಏನೆಲ್ಲರೂ ಒಟ್ಟಿಗೆ ಕೂತ್ಕೊಂಡ್ಬಿಟ್ಟಿದ್ದೀರಾ, ಏನು ಇಷ್ಟು ಬೇಗ ಬಂದುಬಿಟ್ಟಿದ್ಯಾ ಅಂತ ಹೇಳಿದಾಗ, ಬಾ ವೈಷ್ಣವ್, ಹೇಗಿದೆಯಾ? ಚೆನ್ನಾಗಿದ್ದೀನಿ, ನೀವು? ನಾವು ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳಿದಾಗ ಭಾಗ್ಯ ಲಕ್ಷ್ಮಿ ನೋಡೋಗ್ತಾ ಇರ್ತಾಳೆ. ಆಗ ಏನಿದು, ನಿಮಗೆ ನಾನು ಬಂದಿರೋದು ಇಷ್ಟ ಆಗಿಲ್ಲ ಅನಿಸುತ್ತೆ ಅಂತ ಹೇಳಿದಾಗ, ಅವಳು ಇನ್ಯಾರನ್ನೋ ಹುಡುಕ್ತಾಳೆ, ಲಕ್ಷ್ಮಿ ಬಗ್ಗೆ ಹುಡುಕ್ತಾ ಇದ್ದಾಳೆ ಅಂತ ಹೇಳಿದಾಗ, ಓ ಅದಾ, ಅದ ಹೇಳೋ ವಿಚಾರ ಬಂದಾಗ ಹೇಳ್ತೀನಿ ಅಂತ ಹೇಳ್ತಾರೆ. ಅದು ಸರಿ, ಅದಕ್ಕೆ ನೀವೇನು ಏನೂ ನಮ್ಮ ಹತ್ರ ಸಹಾಯ ಏನೂ ಕೇಳಿಲ್ಲ, ಫೈನಾನ್ಷಿಯಲಿ ಏನಾದರೂ ಪ್ರಾಬ್ಲಮ್ ಇದ್ದು ಸಹಾಯ ಬೇಕು ಅಂದರೆ ನನ್ನ ಕೇಳಿ, ಮದುವೆ ಅಂದಮೇಲೆ ತುಂಬ ಖರ್ಚಿರುತ್ತೆ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಕಣೋ, ಎಲ್ಲ ಆಗ್ತಾ ಇದೆ ಅಂತ ಹೇಳಿದಾಗ, ನೀವು ತುಂಬ ಸ್ವಾಭಿಮಾನ ಅಲ್ವಾ, ಸ್ವಾಭಿಮಾನ ಬಿಡೋದೇ ಇಲ್ಲ, ನನ್ನ ಹತ್ರ ಕೇಳೋದಕ್ಕ ಅಂತ ಹೇಳಿದಾಗ, ಏನು ಎಲ್ರಿಗೂ ಸಮಸ್ಯೆ ಇದ್ದೇ ಇರುತ್ತೆ, ನಿಮ್ಮ ನಿಮ್ಮ ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡ್ಕೋತೀರಲ್ವ, ಹಾಗೆ ನನ್ನ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಮತ್ತೇನಿಲ್ಲ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು, ಇವಾಗ ಚಿಕ್ಕಪ್ಪ ಹೇಗಿದೆಯಾ? ಚೆನ್ನಾಗಿದ್ದೀನಿ ಕಣೋ. ಪೂಜಾ, ನಿನಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಸರ್ಪ್ರೈಸ್ ಏನು? ಸರ್ಪ್ರೈಸ್ನ ಈಗ ಹೇಳಿದರೆ ಅದು ಸರ್ಪ್ರೈಸಾಗಿ ಉಳ್ಕೊಳ್ಳುತ್ತಾ? ರಾತ್ರಿನೇ ಹೇಳ್ತೀನಿ ಅಂತ ಹೇಳಿದಾಗ, ಸರಿ ಸರಿ, ರಾತ್ರಿ ಸಂಗೀತ ಇದೆ ಅಲ್ವಾ, ಓ ತುಂಬ ಚೆನ್ನಾಗಿದೆ, ಹಾಗಿದ್ರೆ ಎಲ್ಲರೂ ಕೂಡ ಎಂಜಾಯ್ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ವೈಷ್ಣವ್ ಜೊತೆ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಭಾಗ್ಯ, ನಾ ಸಂಜೆ ಸಂಗೀತ ಇದೆ ಅಂತಂದಲ್ಲ, ಅದಕ್ಕೆಲ್ಲ ತಯಾರಿನೂ ಮಾಡ್ಕೋಬೇಕು, ಬೆಳಗ್ಗೆ ಎದ್ದು ಅವ್ರ ಪೂಜೆಗೂ ಎಲ್ಲ ತಯಾರಿ ಮಾಡ್ಕೋಬೇಕಲ್ವಾ ಅಂತ ಹೇಳ್ತಾರೆ. ಸರಿ ಮಾವ, ಎಲ್ಲ ಮಾಡ್ಕೋತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವರೆಲ್ಲರೂ ಕೂಡ ಮ್ಯೂಸಿಕ್ ಏನಿರುತ್ತೆ ಅದಕ್ಕೆಲ್ಲ ಸಂಗೀತಕ್ಕೆ ರೆಡಿ ಆಗ್ತಾ ಇರ್ತಾರೆ. ಅಷ್ಟರಲ್ಲಿ ಪ್ರೇಮ ಮತ್ತು ರಾಜ್ ಇಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣವೇ, ಏಯ್ ನೀನೇನೋ ಇಲ್ಲಿ ಅಂತ ಹೇಳಿ ಕೇಳ್ತಾಳೆ. ಏಯ್ ಬಾಯ್ ಬಡ್ಕಿ, ನೀನೇನೆ ಇಲ್ಲಿ ಅಂತ ಹೇಳಿದಾಗ, ಇದು ಮದುವೆ ಮನೆ ತಾನೇ? ಹೌದು, ನಾನು ಮದುವೆ ಕರೆದಿದ್ದಾರಪ್ಪ, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಓ, ನೀನು ಮದುವೆ ಕರೆದಿದ್ದಾರಾ, ಯಾರು ಕರೆದಿರೋದು ಅಂತ ಹೇಳಿ ಹೇಳ್ತಾರೆ. ಆಗ ಯಾರು ಅಂತಂದರೆ ಭಾಗ್ಯಕ್ಕ ಕರೆದಿರೋದು ಅಂತ ಹೇಳಿದಾಗ, ಓ ಬನ್ನಿ ಬನ್ನಿ ರಾಮ್ ಬನ್ನಿ ಅಂತ ಹೇಳಿ ಭಾಗ್ಯನ ಮಾವ ರಾಮ್ನ welcome ಮಾಡ್ಕೋತಾರೆ. ಆಗ ಏನು ಚೆನ್ನಾಗಿದ್ದೀರಾ? ಓ ತುಂಬ ಚೆನ್ನಾಗಿದ್ದೀವಿ, ಇವರು ನಮ್ಮೂರೊಳೆ ಅಂತ ಹೇಳಿದಾಗ, ನನ್ನನ್ನು ಭಾಗ್ಯವರೇ ಇನ್ವೈಟ್ ಮಾಡಿದರು ಅಂತ ಹೇಳ್ತಾರೆ. ಓ ನಮ್ಮ ಭಾಗ್ಯ ಇನ್ವೈಟ್ ಮಾಡಿರೋದಾ, ಬಾಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರನ್ನೂ ಕೂಡ ಒಳಗಡೆ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಇವರೆಲ್ಲರೂ ಕೂಡ ಬರ್ತಾರೆ. ಅಕ್ಕ ಅಂತ ಹೇಳಿ ಓಡ್ ಬಂದು ತಪ್ಕೋತಾಳೆ. ಏ ಹೇಗೆ ಇದೆಯಾ ಕಾವ್ಯ, ಸುಂದ್ರಿ ಅಂತ ಹೇಳ್ತಾಳೆ. ಆಗ ಭಾಗ್ಯ, ನಾನು ಸೂಪರಾಗಿದ್ದೀನಿ, ನೀನೇಗಿದೆಯಾ ಅಂತ ಹೇಳಿ ಸುಂದ್ರಿ ಕೇಳ್ತಾಳೆ. ಸುಂದ್ರಕ್ಕ, ನಾನು ಕೇಳಿದ್ದು ನಿನ್ನನ್ನಲ್ಲ ಇವಳನ್ನ ಅಂತ ಹೇಳಿದಾಗ, ಅಮ್ಮ ಹಾಗಿದ್ರೆ ನೀನು ಸುಂದ್ರಕ್ಕ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೆಯಾ ತಾನೇ ಅಂತ ಹೇಳಿದಾಗ, ಏ ಗುಂಡಣ್ಣ ಎಷ್ಟು ಮಾತಾಡ್ತೀಯ ನೀನು ಅಂತ ಹೇಳಿ ಹೇಳ್ತಾರೆ. ಅದೆಲ್ಲ ಇರಲಿ, ಈಗ ನೀವು ಕರ್ಕೊಂಡು ಬಂದಿರೋರನ್ನ ನೀವು ಇಂಟ್ರೊಡ್ಯೂಸ್ ಮಾಡಿ ಅಂತ ಹೇಳಿದಾಗ, ಇವಳು ಪಟ್ಪಟ ಅಂತ ಮಾತಾಡೋಂತಹ ಪಟಾಕಿ ಇವಳು, ದೇವಿ ಹಳ್ಳಿಯವಳು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಇವಳು ರುಚಿ ಏನಾದರೂ ನೋಡ್ಬಿಡ್ತು ಅಂತಂದರೆ ನೀವು ಮರೆಯೋದೇ ಇಲ್ಲ ಅಂತ ಹೇಳಿದಾಗ, ಈಗ ನಾನು ಇನ್ವೈಟ್ ಮಾಡಿರೋರನ್ನು ಕೂಡ ಹೇಳ್ತೀನಿ, ಡಾಕ್ಟರ್ ರಾಮ್ ಅಂತ ಹೇಳಿ ನನ್ನ ಪ್ರಾಣ ಸ್ನೇಹಿತರ ಶ್ರೀಧರ ಇದೇನಲ್ಲ, ಓ ನೀವಿಬ್ಬರು ಕ್ಲೋಸ್ ಫ್ರೆಂಡ್ಸಾ ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಿಗೆ ಅಂತ ಹೇಳಿದಾಗ, ಏಯ್ ನನ್ನ ಫ್ರೆಂಡು ಪ್ರಾಣ ಸ್ನೇಹಿತ ಇದ್ದಾನಲ್ಲ ಅವನ ಮಗ ಕಣೋ ಅಂತ ಹೇಳಿದಾಗ, ಓ ಹೌದಾ ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು, ಇವಾಗೇನು ಇವರು ಅಂತ ಹೇಳಿದಾಗ, ಇವರಿಬ್ಬರು ಒಂದೇ ಊರವರು, ಒಂದೇ ಊರರ ಅಷ್ಟೇ ಅಲ್ಲ, ನಾವಿಬ್ಬರು ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತಾರೆ. ಓ ಆಗ ಸರಿ ಆಯಿತು, ಸಂಗೀತ ಬೇರೆ ಇದೆ ಅಮ್ಮ, ಇವರಿಬ್ಬರ ಜೊತೆ ನಾವು ಡ್ಯಾನ್ಸ್ ಮಾಡಿಸಿದ್ರೆ ಹೇಗಿರುತ್ತೆ ಅಂತ ಹೇಳಿದಾಗ, ಡ್ಯಾನ್ಸಾ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಏನು ಬೇಡ ಅಂತ ಹೇಳ್ತಾರೆ. ಪ್ಲೀಸ್ ಪ್ಲೀಸ್ ನಮಗೋಸ್ಕರ ರಿಕ್ವೆಸ್ಟ್ ಅಂತ ಹೇಳಿ ಕೇಳ್ಕೊತಾರೆ. ಸರಿ ಆಯಿತು, ನೀವೆಲ್ಲರೂ ಕೇಳ್ತಾ ಇದ್ದೀರಾ ಅಂತ ಹೇಳಿ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಕಾವ್ಯ ಕೂಡ ಒಪ್ಕೋತಾಳೆ. ಸರಿ ಆಯಿತು ಅಂತ ಹೇಳಿ ಇವರಿಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಎಲ್ಲರೂ ನೋಡಿ ಖುಷಿ ಪಡ್ತಾ ಇರ್ತಾರೆ. ಅದಾದಮೇಲೆ ಭಾಗ್ಯ ಅವ್ರ ಅಪ್ಪ ಮತ್ತು ಮಾವನೂ ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನಾವು ಮಾಡೋಣ ನಾವು ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಗ ಕಾಮತ್ ಅವರು ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಹೋಗ್ತಾರೆ. ಅವ್ರಿಗೆ ಸ್ವಲ್ಪ ತುಂಬ ಜಾಸ್ತಿ ಸುಸ್ತಾಗ್ಬಿಡುತ್ತೆ. ಆಗ ಭಾಗ್ಯ ಡ್ಯಾನ್ಸ್ ಮಾಡೋದು ಅವ್ರನ್ನೆಲ್ಲ ಬಿಟ್ಬಿಟ್ಟು ಬಂದು ಕಾಮತ್ ಅವರಿಗೆ ನೀರು ಕೊಟ್ಟು ಉಪಚಾರ ಮಾಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ಆದಿ ತುಂಬಾ ಫೀಲ್ ಮಾಡ್ಕೋತಾ ಇರ್ತಾನೆ, ನಾನು ಇವ್ರ ಬಗ್ಗೆ ಇಷ್ಟೊಂದೆಲ್ಲ ತಪ್ಪಾಗಿ ತಿಳ್ಕೊಂಬಿಟ್ನ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ಅದೇ ಟೈಮಿಗೆ ಅಪ್ಪ ಬಾರಪ್ಪ ಕೂತ್ಕೊಂಡು ನಿಂಗೆ ಸುಸ್ತಾಗುತ್ತೆ ಅಂತ ಹೇಳಿದಾಗ, ಏ ಬಿಡಮ್ಮ ಒಂದಿನ ಅಲ್ವಾ ಅಂತ ಹೇಳಿ ಅವರಪ್ಪ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲ್ನ ತೊಗೊಂಡ್ಬಿಟ್ಟು ಅವಳು ಅಲ್ಲಿಂದ ಹೋಗ್ತಾಳೆ. ಆದಿ ಕೂಡ ಇದನ್ನು ನೋಡ್ತಾನೆ. ಎಲ್ಲಿಗೆ ಹೋಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡಿಕೊಂಡು ಆ ಭಾಗ್ಯನ ಹಿಂದೆನೇ ಹೋಗ್ತಾರೆ. ಅಷ್ಟರಲ್ಲಿ ಭಾಗ್ಯ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಸರ್ ಎಲ್ಲಿದ್ದೀರಾ, ನಿಮ್ಮ ರೈಟ್ಸಲ್ಲೇ ಇದ್ದೀನಿ ನೋಡಿ ಮೇಡಮ್ ಅಂತ ಹೇಳಿದಾಗ, ಸರ್ ಬನ್ನಿ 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 ಸರ್, ಎಲ್ಲ ಆಗಿದೆಯಾ ಸರ್, ಅಡ್ವಾನ್ಸ್ ಎಲ್ಲ ನಾಳೆ ಕೊಟ್ಬಿಡ್ತೀನಿ. ಹೌದಮ್ಮ ಎಲ್ಲ ಆಗಿದೆ, ನಿಮ್ಮ ಬಗ್ಗೆ ಎಲ್ಲ ನಾನು ಮಾತಾಡಿದ್ದೀನಿ, ದುಡ್ಡು ಕೊಟ್ಟರೆ ಆದಷ್ಟು ಬೇಗ ಎಲ್ಲನೂ ರೆಡಿ ಮಾಡಿಸ್ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಮೇಡಮ್ ಅಂತ ಹೇಳಿ ಹೊರಡ್ತಾ ಇರ್ತಾರೆ. ಹೊರಡ್ತಿರ್ಬೇಕಾದ್ರೆ, ಅಯ್ಯೋ ಏನು ಸರ್ ನೀವು ನನ್ನ ತಂಗಿಗೆ ಮದುವೆಗೆ ಬಂದಿದ್ದೀರಾ, ಮದುವೆಗೆ ಬಂದು ಊಟ ಮಾಡ್ಕೊಳ್ದೆ ಹಾಗೆ ಹೋದರೆ ಚೆನ್ನಾಗಿರುತ್ತಾ, ಬನ್ನಿ ಸರ್ ಊಟ ಮಾಡಿ ಅಂತ ಹೇಳ್ತಾರೆ. ಪರವಾಗಿಲ್ಲ ಮೇಡಮ್ ಅಂತ ಹೇಳಿದಾಗ, ಅಣ್ಣ ಒಂದು ನಿಮಿಷ ಇವ್ರನ್ನ ಊಟದ ಹಾಲಿಗೆ ಕರ್ಕೊಂಡೋಗಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ಆದಿ ಹಿಂದೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಕಡೆ ಇವನು ಕಿಶನ್ ಕೂಡ ಬಂದುಬಿಡ್ತಾನೆ. ಆಗ ನೀನೇನು ಕಿಶನ್ ಇಲ್ಲಿ ಬಂದಿದ್ಯಾ, ಹೋಗು ನಿಂದೆ ಅಲ್ವಾ ಅಲ್ಲಿ ಮದುವೆ ನಡೀತಾ ಇರೋದು ಅಂತ ಹೇಳಿದಾಗ, ಹೌದು ಅಕ್ಕ ಆದರೆ ನೀವು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು ನಿನಗೇನೋ ನಾನು ನಮ್ಮ ಮನೆಯಲ್ಲೇ ಇಸ್ಕೋತೀನಿ ಅಂತ ಹೇಳಿ ಹೇಳ್ಬಿಟ್ಟೆ, ಆದರೆ ಎಲ್ಲರೂ ನೋಡಿದವ್ರ ಕಣ್ಣಿಗೆ ಅದು ತಪ್ಪಾಗಿ ಕಾಣಿಸುತ್ತೆ. ಯಾಕೆ ಹೇಳು, ಯಾಕಂದರೆ ಕಾಮತ್ ಮನೆ ಅಷ್ಟು ದೊಡ್ಡ ಮನೆಯಲ್ಲಿರೋರನ್ನ ನಮ್ಮ ಮನೆಗೆ ಅಳಿಯ ಮೈನಾಗಿ ಮಾಡಿಕೊಂಡ್ರೆ ಅದು ನೋಡೋರ್ ಕಣ್ಣಿಗೆ ಯಾರಿಗೂ ಚೆನ್ನಾಗಿ ಕಾಣಿಸೋದಿಲ್ಲ. ನಿಮ್ಮ ಬಗ್ಗೆ ನಿಮ್ಮ ಮನೆಯವ್ರ ಬಗ್ಗೆ ಎಲ್ಲ ಕೆಟ್ಟ ಅಭಿಪ್ರಾಯ ಬಂದ್ಬಿಡುತ್ತೆ. ಅದು ನಂಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಿನಗೆ ಪೂಜಂಗೆ ಬೇರೆ ಮನೆ ಮಾಡಿದ್ದೀನಿ, ನಾಳೆನೇ ಅಡ್ವಾನ್ಸ್ ಕೊಟ್ಟು ಎಲ್ಲ ರೆಡಿ ಮಾಡಿಬಿಡ್ತೀನಿ ಅಂತ ಹೇಳಿದಾಗ, ಅದೆಲ್ಲ ಯಾಕೆ ಬೇಕು, ಯಾಕೆ ಹಾಗೆ ಅನ್ಕೋತೀಯ, ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ, ನೀನು ಹಾಗೆಲ್ಲ ಏನೂ ಬೇಜಾರು ಮಾಡ್ಕೋಬೇಡ, ನಿನ್ಗೆ ಏನೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ನಾನು ಕೇಳು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ನೀನು ಹೋಗು ಅಲ್ಲಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಭಾಗ್ಯನೂ ಕೂಡ ಅವನ ಹಿಂದೆನೇ ಹೋಗ್ತಾಳೆ. ಭಾಗ್ಯನ ನಾನು ತಪ್ಪಾಗಿ ತಿಳ್ಕೊಂಡಿದ್ದೀನ, ಸೆಲ್ಫ್ಲೆಸ್ಸಾಗಿ ಇಷ್ಟೊಂದೆಲ್ಲ ಯೋಚನೆ ಮಾಡೋ ಇವರು ನನ್ನ ಕಣ್ಣಿಗೆ ಮಾತ್ರ ಹೇಗೆ ಆ ರೀತಿ ಕಾಣಿಸ್ಕೊಂಡ್ರು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ತಾಂಡವ್ ಕಿರ್ಚಾಡ್ತಾ ಇರ್ತಾನೆ. ಭಾಗ್ಯ ಯಾರಿರ್ಬೋದು ಅಂತ ಹೇಳಿ ಬಾಗಿಲು ತೆಗೆದ್ಬಿಡ್ತಾಳೆ. ಬಂದ ತಕ್ಷಣವೇ ಅದನ್ನ ಕಟ್ಟು ಎಲ್ಲನೂ ಬಿಚ್ಬಿಟ್ಟು ಬಾಯಿಗೆ ತೆಗ್ದಿರೋ ಬಟ್ಟೆ ಎಲ್ಲನೂ ತೆಗಿತಾಳೆ. ಆಗ ಹೇಯ್ ಏನೇ ನಾಟಕ ಆಡ್ತಾ ಇದೆಯಾ, ನನ್ನನ್ನು ಇಲ್ಲಿ ಒಳಗಡೆ ಕೂಡಾಕ್ಬಿಟ್ಟು ಆರಾಮಾಗಿ ಮದುವೆ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ಯೇನೆ, ನೋಡ್ತಾ ಇರು ಈ ಮದುವೆನ ಹೇಗೆ ನಿಲ್ಲಿಸ್ತೀನಿ ಅಂತ ಹೇಳಿ ಹೋಗ್ತಾನೆ. ತಾಂಡವರೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿ ಭಾಗ್ಯ ಕೂಡ ತಡೆಯೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ತಾಂಡವ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.